Hi bend.
ಹಾಂ, ಶಾಲೆಗೆ ಹೊರಡೋಣ ಬಾ. ಬಾ ಇಲ್ಲಿ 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 ಇಲ್ಲಿ.
ನಾನು ಹೋಗಲ್ಲ.
ಯಾಕೆ ಹೋಗಲ್ಲ?
ಸುಮ್ಮನೆ.
ಏನು ಮಾಡ್ತೀಯ ಮನೇಲಿ? ಏನು ಕೆಲಸ ಮಾಡ್ತೀಯ? ಹಾಂ, ಏನು ಕೆಲಸ ಮಾಡ್ತಾನೆ ಗಣಿ? ಹಾಂ, ಇದೇ ಕೆಲಸ? ಆ ಚೇರಿಂದ ಈ ಚೇರಿಗೆ ಹೋಗೋದು ಕೆಲಸನಾ? ಹಾಂ ಹಾಂ. ಗಣಿ, ಪೇಟೆಗೆ ಹೋಗ್ತೀಯಾ? ಹಾಂ, ಕೋಳಿ ತರಲ್ಲ? ಮತ್ತೆ ಎಲ್ಲಿ ಹೋಗ್ತೀಯಾ? ಹಾಂ ತಲೆಗೆ ಹೋಗಲ್ಲ? ತಲೆಗೆ ಹೋಗಲ್ಲ? ಎಲ್ಲಿಗೆ ಹೋಗ್ತೀಯಾ?
ನಾನು ಕೆತ್ತುವಾರೆ.
ಏನು ಕೆಲಸ ಮಾಡ್ತೀಯಾ?
ಸಾಂಬಾರಕ್ಕೆ.
ಸಾಂಬಾರು. ಹಾಂ, ಆಮೇಲೆ?
ಮತ್ತೆ ಉಪ್ಪಕ್ಕೆ ಉಪ್ಪು.
ಹಾಂ, ಉಪ್ಪು ಹಾಕಿ ಸಾಂಬಾರು ಮಾಡ್ತೀಯಾ? ಹಾಂ, ಮತ್ತೆ ಅಂಗನವಾಡಿಗೆ ಯಾರು ಹೋಗೋದು ನಿನ್ನ ಬದಲು?
ಅಮ್ಮ.
ಅಮ್ಮ ಹೋಗ್ಬೇಕಾ? ಹಾಂ, ನೀನೇನು ಮಾಡ್ತೀಯ ಮನೇಲಿ?
ಮನೆಯಲ್ಲಿ.
ಹಾಂ,
ಬೇಕತ್ತ.
ಬೇರೆ ಕೆಲಸ?
ಅಲ್ಲ, ನಾ ಬರ್ತದೆ.
ಬಟ್ಟೆ ತೊಳಿತೀಯಾ? ಹಾಂ, ಆಮೇಲೆ?
ಮತ್ತೆ.
ಹಾಂ ಹಾಂ ಹಾಂ, ಮತ್ತೆ ಎಂತ ಮಾಡ್ತೀಯಾ?
ಮತ್ತೆ. ಹೋಗಲ್ಲ.
ಯಾಕೆ ಹೋಗಲ್ಲ?
ಅಮ್ಮಾಗಿ.
ಅಮ್ಮ ಹೋಗ್ಬೇಕಾ? ನೀನೆಂತ ಮಾಡೋದು ಮನೇಲಿ?
ಮನೆಯಲ್ಲಿ. ಮತ್ತೆ ಮನೆಯಲ್ಲಿ.
ಹಾಂ ಹಾಂ,
ಬೇರೆ ಮನೆಯಲ್ಲಿ.
ಬೇರೆ ಮನೇಲಿ ನೀ ಏನು ಮಾಡೋದು?
ಕೆಟ್ಟ.
ಬೇರೆಯವ್ರ ಮನೆಗೆ ಹೋಗಿ ಕೆಲಸ ಮಾಡ್ತೀಯಾ? ಏನು ಕೆಲಸ ಮಾಡ್ತೀಯ ಗಣಿ? ಆ, ಶಾಲೆಗೆ ಹೋದರೆ ಉಂಡೆ ಕೊಡೋದು.
ಬೇರೆ. ಉಂಡೆ.
ಹಾಂ,
ಉಂಡೆ ಕೊಡಲ್ಲ.
ಕೊಡ್ತಾರೆ.
ನಂಗೆ ಉಂಡೆ ಬೇಡ.
ಮತ್ತೆಂತ ಬೇಕು?
ತಿಂಡಿ ಬೇಕು.
ತಿಂಡಿ ಶಾಲೆಯಲ್ಲಿ ಕೊಡಲ್ಲ.
ಕೊಡಲ್ಲ.
ಹಾಂ, ಆಟ ಸಾಮಾನುಂಟು ನಿನಗೆ, ಆಡೋಕ್ಕೆಲ್ಲ ಕೊಡ್ತಾರೆ.
ಕೊಡಲ್ಲ.
ಅಕ್ಕರೆಲ್ಲ ಬರ್ತಾರೆ.
ಅಕ್ಕ ಬರಲ್ಲ.
ಶಾಲೆಗೆ ಹೋಗ್ತೇನೆ ಅಂತ ಹೇಳಬೇಕು, ಆಯಿತಾ?
ಹೋಗಲ್ಲ.
ಹೋಗಲ್ಲ ಅಂತ ಹೇಳ್ಬಾರ್ದು, ಚಾಮಿ ಪೆಟ್ಟು ಕೊಡ್ತಾರೆ.
ತಾಮಿ.
ಹಾಂ, ಹೋಗ್ತೇನೆ ಅಂತ ಹೇಳಬೇಕು.
ಹೋಗಲ್ಲ.
ಹಿಂಗೆ.
ಆಯ್.
ಶಾಲೆಗೆ ಹೋಗ್ತೇನೆ.
ತಂಪೆ.
ಶಾಲೆಗೆ
ತಲೆಗೆ.
ಹೋಗ್ತೇನೆ.
ತಂಪೆ.
ಜಂಪ್ತೆ ಅಲ್ಲ, ಹೋಗ್ತೇನೆ.
ಓಕೆಂಗೆ.
ಟಾಟಾ, ಬಾಯ್ ಬಾಯ್.
ಟಾಟಾ. ಬಾಯ್.
ಉಮ್ಮ.
ಅಮ್ಮ.
ಹಾಂ, ಉಮ್ಮ ಹೆಂಗೆ ಮಾಡೋದು? ಹಿಂಗೆ. ಹಾಂ, ಹಂಗೆ ಜಾಣ.